Mixie repair, jar repair, stove repair, cooker repair. Mixie repair, jar repair, stove repair, cooker repair. ಬನ್ನಿ ಅಕ್ಕ, ಬನ್ನಿ ಬನ್ನಿ ಬನ್ನಿ. ಮಿಕ್ಸಿ ರಿಪೇರಿ ಮಾಡ್ತೀವಿ ಬನ್ನಿ, ಕುಕ್ಕರ್ ರಿಪೇರಿ, ಸ್ಟವ್ ರಿಪೇರಿ ಮಾಡ್ಕೊಡ್ತೀವಿ ಬನ್ನಿ ಬನ್ನಿ ಬನ್ನಿ.
ನಮ್ಮ ಹುಡುಗಿ ಏನೋ ಮಿಕ್ಸಿ ಏನೋ ಕೆಟ್ಟೋಯ್ತೆ, ರಿಪೇರಿ ಮಾಡ್ಬೇಕಣತ್ತೆ, ರಿಪೇರಿ ಮಾಡಿಸ್ಬೇಕಂತ ಹೇಳ್ತಿದ್ಲು. ಹೆಂಗೋ ಮಿಕ್ಸಿ ರಿಪೇರಿ ನಿದಾನೆ, ತಡಿಯತ್ಲ ಕರ್ಕೊಂಡು ಹೋಗೋಣತ್ಲಾಗಿ ಹೋಗಿ ರಿಪೇರಿ ಮಾಡಿಸಿದ್ರೆ ಆಯಿತು. ಏನ್ಲ ಪಾಪ, ಮಿಕ್ಸಿ ರಿಪೇರಿ ಮಾಡ್ತೀಯೇನೋ? ನಮ್ಮದು ಮಿಕ್ಸಿ ಕೆಟ್ಟೋಯ್ತು ಕಣಪ್ಪ. ಮಿಕ್ಸಿನೂ ಒಂದು ಸ್ವಲ್ಪ ಜಾರುನೂ ಎಲ್ಲ ಟೈಟ್ ಮಾಡಬೇಕಿತ್ತು, ರಿಪೇರಿ ಮಾಡ್ಕೊಡ್ತೀಯಾ?
ಅಲ್ಲೇ ಹೌದಜ್ಜಿ, ಆಗ್ಲಿಂದ ನಿಮ್ಮ ಮುಂದೆ ಎಲ್ಲ ಹೇಳ್ಕೊಂಬರ್ತಿಲ್ವಾ? ಆಗ್ಲಿಂದ ಕೂತ್ಕೊಂಡು ಬರ್ತಿದ್ದೀನಿ, mixie repair, jar repair, stove repair, cooker repair ಅಂತ.
ಅಯ್ಯ ಅಯ್ಯ ಅಯ್ಯ, ಇದೆಲ್ಲ ಪಾಪ, ಮಿಕ್ಸಿ ರಿಪೇರಿ ಮಾಡ್ತೀಯ ಅಂತ ಒಂದೇ ಒಂದು ಮಾತು ಕೇಳಿದ್ರೆ ನೀನು ಇದು ಇಷ್ಟುದ್ದಕ್ಕೂ ಊದ್ಕೊಂಡು ಹೋಗ್ತೀಯಲ್ಲೋ. ಸರಿ ಕಣ್ ಬಾರಪ್ಪ, ರಿಪೇರಿ ಮಾಡಿಕೊಡುವಂತೆ. ನಮ್ಮ ಹುಡುಗಿ ಇದ್ದಾಳೆ, ಮಿಕ್ಸಿ ತಗ ತೋರಿಸ್ತಾಳೆ ಬಾಯಿಲಿ, ಏನಾಯ್ತಂತ ಒಂದು ಸ್ವಲ್ಪ ನೋಡಿ ರೆಡಿ ಮಾಡಿಕೊಡು ಬಾ. ಅಮ್ಮಣಿ ಅಮ್ಮಣಿ ಸರೋಜಮ್ಮ, ಏನು ಮಾಡ್ತಿದ್ಯಾ? ಬಾರಮ್ಮ ಹೊರಿಕೆ ಬಾಯಿಲಿ, ಬೇಗ ಬಾಯಿಲಿ, ಬಿರ್ನೆ ಬಾಯಿಲಿ. ಯಾಕತೆ, ಯಾಕೆ ಹಿಂಗೆ ಕೂತ್ಕೊಳ್ತಿದ್ಯಾ? ಯಾಕೆ ಏನಾಯ್ತತೆ? ಏನಿಲ್ಲ ಕಣಮ್ಮ, ನಿನ್ನೆ ಏನೋ ನೀನು ಮಿಕ್ಸಿ ಕೆಟ್ಟೋಯ್ತತೆ, ಮಿಕ್ಸಿ ರಿಪೇರಿ ಮಾಡಿಸ್ಬೇಕಂತ ಹೇಳ್ತಿರಲ್ವಾ, ಅದಕ್ಕೆ ಅವ್ನು ಮಿಕ್ಸಿ ಅವ್ನು ಬಂದಾನೆ, ಕರ್ಕೊಂಬಂದಿನಿ ನೋಡು. ಇಲ್ಲೇ ರಿಪೇರಿ ಮಾಡಕ್ಕೆ ಕೊಡ್ತೀಯಾ ಏನೋ? ನಮ್ಮ ಹುಡುಗ ಅಲ್ಲಿ ಟೌನ್ ಪೌನಿಗೆ ಹೋದ್ರೆ ಅವನ ಕೈಲಿ ಕೊಟ್ಟು ಕಳಿಸ್ತೀಯ ರಿಪೇರಿ ಮಾಡ್ಸೋಕ್ಕೆ? ಇಲ್ಲ ಕಣತೆ, ಇಲ್ಲೇ ರಿಪೇರಿ ಮಾಡ್ಸೋಣತ್ಲಾಗಿ. ಯಪ್ಪ, ಇನ್ನು 2-3 ದಿವಸ ಆಗುತ್ತೆ ಟೌನಿಗೆ ಹೋಗೋಕ್ಕೆ, ಅಲ್ಲಿವರೆಗೂ ಖಾರ ರುಬ್ಬಕ್ಕೆ ಹಿಂಸೆ ಆಗುತ್ತೆ ನೋಡು. ಇಲ್ಲೇ ರೆಡಿ ಮಾಡ್ಸಂತ ಅತ್ಲಾಗಿ. ಒಂಚೂರು ಮಿಕ್ಸಿ ಜೊತೆ ಹಂಗೇನೆ ಜಾರೂನು ಕೆಟ್ಟೋಯ್ತೆ, ಅದನ್ನು ರೆಡಿ ಮಾಡಿಸ್ಬೇಕಣತೆ. ಹಂಗೇನೆ ಕುಕ್ಕರೂ ಒಂದು ಸ್ವಲ್ಪ ಲೂಸ್ ಆಗೈತೆ, ಕುಕ್ಕರ್ ಹಿಡಿ ಎಲ್ಲ ಟೈಟ್ ಮಾಡ್ಕೊಡ್ತೀಯನಣ್ಣ?
ಹ್ಞೂ ಕಣಕ್ಕ, ಕುಕ್ಕರನ್ನು ಟೈಟ್ ಮಾಡ್ತೀನಿ, ಮಿಕ್ಸಿ ರೆಡಿ ಮಾಡ್ತೀನಿ, ಜಾರ್ ರಿಪೇರಿ ಮಾಡ್ತೀನಿ, ಗ್ಯಾಸ್ ಸ್ಟವ್ ಕೆಟ್ಟೋಗಿದ್ರೆ ಅದನ್ನು ರೆಡಿ ಮಾಡಿಕೊಡ್ತೀನಿ. ಏನು ರೆಡಿ ಮಾಡಿಸ್ಬೇಕು ತಗೊಂಬನ್ನಿ, ಎಲ್ಲ ರೆಡಿ ಮಾಡಿಕೊಡ್ತೀನಿ.
ಸರ್ಕಣಣ್ಣ ಆಯ್ತು ತಡಿ, ತಗೊಂಬರ್ತೀನಿ ತಡಿ, ರೆಡಿ ಮಾಡಿಕೊಡುವಂತೆ ತಡಿ. ಪಾಪ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ದುಡ್ಡು ಒಂದು 10 ರೂಪಾಯಿ ಜಾಸ್ತಿ ಇಸ್ಕ, ರಿಪೇರಿ ಮಾತ್ರ ನೋಡಿ ಕರೆಕ್ಟಾಗಿ ಮಾಡ್ಕೊಡ್ಬೇಕು. ಮತ್ತು ಆಗುವೆಲ್ಲ ರಿಪೇರಿ ಮಾಡ್ಸೋಕ್ಕೆ ನನಗೇನು ಹುಚ್ಚಿಡ್ದಿಲ್ಲ, ಮತ್ತು ಈಗಲೇ ಹೇಳ್ತಿದ್ದೀನಿ ನೋಡು, ಕರೆಕ್ಟಾಗಿ ರಿಪೇರಿ ಮಾಡ್ಕೊಡ್ಬೇಕು. ಅಪ್ಪಿ ತಪ್ಪಿ ಏನಾದ್ರು ತಿರ್ಗಾ ಏನಾದ್ರು ಕೆಟ್ಟ ಕೆಟ್ಟು ಹೋದ್ರೆ ಮಾತ್ರ, ಇನ್ನೊಂದು ದಿವಸ ಬಂದರೆ ಮಾತ್ರ ನಾನು ನೋಡು ಇಟ್ಕೊಂಡ್ಬಿಡ್ತೀನಿ ನಿನ್ಗೆ ಹಂಗೇನೆ.
ಅಯ್ಯ ಅಯ್ಯ, ಏನಜ್ಜಿ ಹಿಂಗೆ ಮಾತಾಡ್ತೀಯ ನೀನು? ಊರಲ್ಲೆಲ್ಲ ಕೇಳ್ಕೊಂಬನ್ನಿ, ನಿಮ್ಮ ಊರಲ್ಲಿರೋರು ಅರ್ಧ 0.75% ಜನಗಳಿಗೆ ಮಿಕ್ಸಿ ಎಲ್ಲ ಕೆಟ್ಟೋಗಿರೋದಕ್ಕೆ ನಾನೇನೆ ರೆಡಿ ಮಾಡಿಕೊಟ್ಟಿರೋದು. ಇವತ್ತಿನವರೆಗೂ ತಿರ್ಗಾ ಏನಾದ್ರು ರಿಪೇರಿಗೆ ಬಂದೈತೆ ಅಂತ ಕೇಳಿ.
ಹ್ಞೂ ಸರ್ಕಂಡ್ಲ ಪಾಪ, ನೋಡಿ ಒಂಚೂರು ರೆಡಿ ಮಾಡಿಕೊಡಪ್ಪ.
ಎಷ್ಟು ವರ್ಷ ಆಯ್ತಜ್ಜಿ ಮಿಕ್ಸಿ ತಗೊಂಡು? ಹಾಂ, ಭಾಳ ಹಳೇದಿದ್ದಂಗೆ ಕಾಣಿಸುತ್ತೆ.
ಇಲ್ಲ ಹ್ಞೂ ಕಳ್ಳ ಪಾಪ, ನಮ್ಮ ಹುಡುಗನ ಮದುವೆಲಿ ತಗೊಂಡಿದ್ದಲ್ಲ ಇದು. ನಮ್ಮ ಅಕ್ಕ ಮುಯಿ ಮಾಡಿತ್ತು ನಮ್ಮ ಹುಡುಗಂಗೆ, ಮುಯಿ ಮಾಡಿದ್ದಿದ್ದು. ಅಲ್ಲೇ ಭಾಳ ಚೆನ್ನಾಗಿತ್ತು ಕಳ್ಳೆ ಪಾಪ. ಇವತ್ತಿನವರೆಗೂ ಅಲ್ಲೇ 7-8 ವರ್ಷ ಆಯಿತು, ಒಂದೇ ಒಂದು ರಿಪೇರಿಗೆ ಬಂದಿರಲಿಲ್ಲ, ಈಗ ರಿಪೇರಿಗೆ ಬಂದಾಯ್ತಲ್ಲ. ಹಾಂ ಹಂಗೆ ನೋಡಿ ಹೇಳಪ್ಪ, ಏನಾಯಿತು ಏನಾಯ್ತಲ್ಲ ಪಾಪ?
ಅಯ್ಯೋ ತಡೀರಿ ಅಜ್ಜಿ, ನೋಡಿದ ತಕ್ಷಣ ಹೇಳೋಕ್ಕಾಗುತ್ತಾ? ಒಳಗಡೆದು ಕ್ಯಾಪ್ ಎಲ್ಲ ಬಿಚ್ಚಿದ್ದೀನಿ, ಒಳಗಡೆ ಮೋಟ್ರ್ ಏನಾರ ಹೋಗೈತೇನಂತ ನೋಡ್ತೀನಿ ತಡೀರಿ. ಏನಾಯ್ತಂತ, ಮೋಟ್ರ್ ಹೋಗಿದೆಯಾ, ಬುಷ್ ಏನಾರ ಹೋಗೈತಾ, ಏನಾಗೋಯ್ತಂತ ನೋಡಿ ಹೇಳ್ತೀನಿ ತಡೀರಿ ಒಂದು ಗಳಿಗೆ. ಅಯ್ಯೋ ನೋಡಿ ಅಜ್ಜಿ, ಇದು ಮೋಟ್ರ್ ಹತ್ರ ಏನೋ ವೈರಿಂಗ್ ಏನೋ ಹೋಗಿರಬೇಕು, ವೈರಿಂಗ್ ಸುಟ್ಟೋಗೈತೆ, ಸ್ವಲ್ಪ ಒತ್ತಿಡಿಯುತ್ತೆ. ರೆಡಿ ಮಾಡಿಕೊಡು ಅಂದರೆ ಮಾಡಿಕೊಡ್ತೀನಿ ನೋಡಿ. ನೀವು ಜಾಸ್ತಿ ಲೋಡ್ ಏನೋ ಹಾಕ್ಬಿಟ್ಟು ಹಿಂಗೆ ಸುಟ್ಟೋಗೈತೆ ಜಾಸ್ತಿ. ನೋಡಿ ರೆಡಿ ಮಾಡಿಕೊಡೋದಂದರೆ ರೆಡಿ ಮಾಡಿಕೊಡ್ತೀನಿ.
ಅಲ್ವಲ್ಲ ಪಾಪ, ನೀನು ಚೆನ್ನಾಗಿ ಹೇಳ್ತೀಯ ಕಣೋ. ಅಲ್ಲ ಕಣೋ, ಕರ್ದಿದ್ದೆ ಯಾಕೆ ನಿನಗೆ ರೆಡಿ ಮಾಡ್ಕೊಡೋದಕ್ಕಲ್ವೇನೋ? ರಿಪೇರಿ ಮಾಡ್ಕೊಡಂದ್ರೆ ತಿರ್ಗಾ ಕೇಳ್ತೀಯಲ್ಲ ರೆಡಿ ಮಾಡ್ಕೊಡೋನೇನಂತ.
ಹಂಗಲ್ ಕಣಜ್ಜಿ ನಾನು ಹೇಳ್ತಿರೋದು, ಮೋಟ್ರ್ ಹತ್ರ ಸುಟ್ಟೋಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಂಗೇನೇ 350 ರೂಪಾಯಿ ದುಡ್ಡಾಗುತ್ತೆ, ಅದಕ್ಕೆ ರೆಡಿ ಮಾಡಿಕೊಡೋದೇನಂತ ಕೇಳಿದ್ದು ಅಷ್ಟೇ.
ಕಳ ಪಾಪ, ನೀನು ಚೆನ್ನಾಗಿ ಹೇಳ್ತೀಯ ಕಣೋ ನೀನು. ಯಾಕೆ ಈ ಪಾಟಿ ದುಡ್ಡು? ಹಾಂ, ನಮ್ಗೆ halli ಜನಗಳಿಗೇನು ಗೊತ್ತಾಗಲ್ಲ ಅಂತ ಏನೋ ಹಿಂಗೆ ಹೇಳ್ತಿದ್ಯಾ? ಹಾಂ, ನೀನೇ ಕಣಪ್ಪ ಹಿಂಗೆ ಜಾಸ್ತಿ ತಗೊಳ್ತಿರೋದು. ಇನ್ನೊಬ್ಬ ಅಣ್ಣ ಬರೋದು ಪಾಪ 50-100 ಕೊಟ್ಟರೆ ಸುಮ್ಮನೆ ರಿಪೇರಿ ಮಾಡಿ ಕೊಟ್ಟೋಗೋದು. ನೀನು ನೋಡಿದ್ರೆ 250 ರೂಪಾಯಿ 350 ರೂಪಾಯಿ ಅಂತೀಯಲ್ಲೋ, ಅದ್ರ ಮೇಲ್ಗಡೆ ಇನ್ನೊಂದು 1000 ರೂಪಾಯಿ ಹಾಕಿದ್ರೆ ಹೊಸ ಮಿಕ್ಸಿನೇ ಬರುತ್ತಲ್ಲೋ.
ಅಯ್ಯೋ ಅಯ್ಯೋ ಹಂಗಲ್ಲ ಕಣಜ್ಜಿ, ಏನಾರ ಪ್ಲಗ್ಗಿಗೆ ಮೇಲ್ಗಡೆ ವೈರಿಂಗ್ ಏನಾದ್ರೂ ಹೋಗಿದ್ರೆ ನಾನೇ 50 ರೂಪಾಯಿ 100 ರೂಪಾಯಿನಲ್ಲಿ ಮಾಡಿಕೊಟ್ಟು ಹೋಗ್ತಿದ್ದೆ. ಇದು ಸ್ವಲ್ಪ ಜಾಸ್ತಿ ದುಡ್ಡಾಗುತ್ತೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿರೋದು ಅಷ್ಟೇ. ನಾನು ಮೋಟ್ರ್ ಹತ್ರ ಹೋಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಮತ್ತು ದುಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿರೋದು ಅಷ್ಟೇ. ಈಗ ಹೋಗ್ಲಿ ಬಿಡಿ, ತೊಂದರೆ ಇಲ್ಲ. ನೋಡಿ ಹೆಚ್ಚು ಕಮ್ಮಿ ಕೊಡಿರಂತೆ, ರೆಡಿ ಮಾಡಿಕೊಡ್ತೀನಿ ತಾಳಿ.
ಗೌರಜ್ಜಿ, ಗೌರಜ್ಜಿ, ತಿಂಡಿ ಆಯ್ತೇನಜ್ಜಿ? ಅಯ್ಯ ಕವಿತಮ್ಮ, ಬಾರೆ ಮುಕ್ಕಣೆ ಆಯ್ತು, ನನ್ನ ತಿಂಡಿ ಆಯ್ತು ಕಣೆ. ನಿಂದಾಯ್ತೇನೆ ತಿಂಡಿ? ಬಾ. ಏನಜ್ಜಿ, ಏನು ಮಿಕ್ಸಿನೂ ಏನೋ ರಿಪೇರಿ ಮಾಡಿಸ್ತಿರಂಗಿದೆಯಾ? ಏನು ರಿಪೇರಿ ಮಾಡಿಸ್ತಿದ್ಯಾ ಅಜ್ಜಿ? ಏನು ಮಿಕ್ಸಿ ಹಾಳಾಗಿತ್ತಾ? ಎಲೆ ಹ್ಞೂ ಕಣಮ್ಮ, ಮಿಕ್ಸಿ ಹಾಳಾಗಿತ್ತು ಮೊನ್ನೆ. ಏನೋ ಜಾಸ್ತಿ ಏನೋ ಖಾರ ಏನೋ ರುಬ್ಬಕ್ಕೆ ಹೋಗ್ಬಿಟ್ಟು ಏನೋ ಮೋಟ್ರ್ ಕೆಟ್ಟೋಯ್ತಂತೆ, ಅದಕ್ಕೆ ಅತ್ಲಾಗೆ ಇಲ್ಲೇ ರೆಡಿ ಮಾಡಿಸ್ತಿದ್ದೀವಿ. ಆ ಟೌನ್ ಪನಿಗೆ ಹೋದ್ರೇನೇನು ಇನ್ನೂ ಜಾಸ್ತಿ ದುಡ್ಡು ಆಗುತ್ತಂತ ಅತ್ಲಾಗೆ ಅದಕ್ಕೆ ಅತ್ಲಾಗೆ ಇಲ್ಲೇ ಮಾಡಿಸ್ತಿದ್ದೀನಿ ಕಣಪ್ಪ. ಇಲ್ಲ ಹ್ಞೂ ಕಣಜ್ಜಿ, ಇಲ್ಲೇ ಸರಿ ಸುಮ್ಮನಿರು. ಅಲ್ಲಿ ಟೌನ್ ಪೌನಿಗೆ ತಗೊಂಡೋದ್ರೆ ಇನ್ನೂ ದುಡ್ಡು ಜಾಸ್ತಿ ಹೇಳ್ತಾರೆ. ಇಲ್ಲೇನೆ ಸರಿ ಸುಮ್ಮನಿರಿಲ್ಲ, halli ತಾವು ಬರ್ತಾರಲ್ಲ ಅಂಥವ್ರ ಹತ್ರನೇ ರೆಡಿ ಮಾಡ್ಸಿರೇನು ಚಂದ, ಸುಮ್ಮನಿರು. ಅಲ್ಕಣಜ್ಜಿ, ನಮ್ದು ಈ ಕುಕ್ಕರು ಜಾರೆಲ್ಲ ಲೂಸ್ ಆಗಿದ್ದಾವೆ, ಹಂಗೇನೇನೆ ಆ ಇಡಿಯೆಲ್ಲ ಲೂಸ್ ಆಗೋಗೆ ನಟ್ಟೆಲ್ಲ ಹಂಗೆ ಉದುರ್ತಿದ್ದಾವೆ. ನೋಡಂತಡಿ, ಟೈಟ್ ಮಾಡಿಕೊಡ್ತಾರೆ ಕೇಳ್ತೀನಿ, ರೆಡಿ ಮಾಡಿಕೊಡ್ತಾರೇನು? ಅಣ್ಣ ಅಣ್ಣ, ಮತ್ತೆ ನಮ್ಮದು ಕುಕ್ಕರು ಒಂದು ಸ್ವಲ್ಪ ಇಡಿಯೆಲ್ಲ ಲೂಸ್ ಆಗಿದ್ದಾವೆ ಕಣಣ್ಣ, ಹಂಗೇನೆ ಜಾರುನು ಒಂದು ಸ್ವಲ್ಪ ಟೈಟ್ ಆಗುತ್ತೆ, ರೆಡಿ ಮಾಡಿಕೊಡ್ತೀಯನಣ್ಣ? ಟೈಟ್ ಮಾಡಿಕೊಡ್ತೀಯ? ತಗೊಂಬರೋಣ?
ಇಲ್ಲ ಹ್ಞೂ ಕಣಮ್ಮ, cooker repair, stove repair, jar repair, mixie repair ಎಲ್ಲ ರಿಪೇರಿ ಮಾಡಿಕೊಡ್ತೀನಿ. ಏನು ಬೇಕು ಏನಾಗಿದೆ ನೋಡಿ ತಗೊಂಬನ್ನಿ, ಮಾಡಿಕೊಡ್ತೀನಿ. ಆದರೆ ಇದು ಮಿಕ್ಸಿದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇನ್ನೂ ಅರ್ಧ ಗಂಟೆ. ಇದು ಮುಗ್ದಾದ್ಮೇಲೆ ನಿಮ್ಮದು ಮಾಡಿಕೊಡ್ತೀನಿ, ಹೋಗಿ ತಗೊಂಬನ್ನಿ.
ಹಾಂ ಕವಿತಮ್ಮ, ಹೋಗಿ ತಗೊಂಬ ಹೋಗು, ಒತ್ತಾಗುತ್ತೆ ಹೋಗತ್ಲಾಗಿ. ಹೋಗಿ ನೀನು ರೆಡಿ ಮಾಡಿಸ್ಕೊಳವಂತೆ, ರಿಪೇರಿ ಮಾಡಿಸ್ಕೊಳವಂತೆ, ಹೋಗಿ ತಗೊಂಬ ಹೋಗು. ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡು ನೋಡ್ತಿರ್ತೀಯ?
ತಗೊಳಮ್ಮ. ನೋಡಮ್ಮ, ಒಳಗಡೆ ಕರೆಂಟ್ ಇದ್ದರೆ ಸ್ವಿಚ್ಚಲ್ಲಿ ಒಂದ್ಸಲಿ ಪ್ಲಗ್ಗಲ್ಲಿ ಹಾಕಿ ನೋಡು, ಸರಿ ಐತೆ ನೋಡಮ್ಮ ಒಂದ್ಸಲಿ.
ಹ್ಞೂ ಕಣತ್ತೆ, ಸರಿ ಐತೆ, ಬರ್ತೈತೆ. ಸೌಂಡು ಫಸ್ಟ್ ಗೊರ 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 ಅಂತಿತ್ತು, ಈಗ ಸೌಂಡು ಕಡಿಮೆ ಆಗೈತೆ ಕಣತ್ತೆ. ಭಾಳ ಚೆನ್ನಾಗಿ ಬರ್ತೈತೆ. ಅಣ್ಣ ತಗ, ನೋಡು ಒಂಚೂರು ಕರೆಕ್ಟಾಗಿ ರೆಡಿ ಮಾಡಿಕೊಡ್ಬೇಕು ನೋಡಿ, ಈಗಲೇ ಹೇಳ್ತಿದ್ದೀನಿ.
ಅಕ್ಕ, ಇದು ಒಳಗಡೆ ಬೆಲ್ಟ್ ಎಲ್ಲ ಫುಲ್ ಹಾಳಾಗೋಗ್ಬಿಟ್ಟೈತೆ ಕಣಕ್ಕ. ಅಡುಗೆ ಪಡ್ಗೆ ಮಾಡಿದ್ರೆ ಹೆಚ್ಚು ಕಮ್ಮಿ ಆದ್ರೆ ನೋಡಿ ತಿರ್ಗಾ ನಮ್ಗೆ ಬಂದಾಗ ಕೇಳಂಗಿಲ್ಲ ನೋಡಿ, ಬೆಲ್ಟ್ ಹೊಸದು ಹಾಕ್ಸ್ಬೇಕು. ಹಾಗೇನೇ ಈ ವಿಡಿ ಹತ್ರ ಎಲ್ಲ ಎಲ್ಲ ರಸ್ಟ್ ಹಿಡಿದು ಬಿಟ್ಟಿದ್ದಾವೆ. ಸುಮ್ಮನೆ ಏನು ಟೈಟ್ ಮಾಡಬೇಕು ಮಾಡಿಕೊಡ್ತೀನಿ, ತಿರ್ಗಾ ಲೂಸ್ ಆಗೇ ಆಗುತ್ತದು, ಎಷ್ಟಿದ್ರೂ ಹಳೇದಲ್ವಾ. ಟೈಟ್ ಮಾಡಿಕೊಡಂದ್ರೆ ನೋಡಕ್ಕ ರೆಡಿ ಮಾಡಿಕೊಡ್ತೀನಿ.
ಸರ್ಕಣಣ್ಣ ಆಯಿತು. ಅಲ್ಕಣಣ್ಣ, ಬೆಲ್ಟು ಅವತ್ತಿನ ಇನ್ನೊಬ್ರು ಬಂದಿದ್ರು, ಅಲ್ಲೇ ಒಂದು 2 ತಿಂಗಳ ಹಿಂದೆ ಹಾಕ್ಸಿದ್ದೀವಿ, ಅಲ್ಲೇ ತಿರ್ಗಾ ಬೆಲ್ಟ್ ಹೋಗೈತಂತಿದೆಯಲ್ಲಣ್ಣ. ಸರ್ಕಣಪ್ಪ ಆಯಿತು, ಹಾಕ್ಕೊಡು, ಇನ್ನೇನು ಮಾಡೋಕ್ಕಾಗುತ್ತೆ.